ದೇವಸ್ಥಾನ ಸಂದರ್ಭದಲ್ಲಿ ಯಾವುದು ಅದು ಸೊಲ್ಯೂಷನ್ ಆಗಿಲ್ಲ ಅಥವಾ ತೀರಾ ಇದ್ರೆ ಅಂತ ನಮ್ಮ ಎಂಡೋಮೆಂಟ್ ಆ್ಯಕ್ಟ್ ಪ್ರಕಾರ ಅದು ಅವಕಾಶ ಇದೆ. ಬಟ್ ಅದು ಕೂಡ in consultation with the ಆಡಳಿತ ಮಂಡಳಿ, ಏಕೆಂದರೆ ಅದು ಪ್ರೈವೇಟ್ ಇನ್ಸ್ಟಿಟ್ಯೂಷನ್. ಅವಶ್ಯಕತೆ ಇದ್ದರೆ ನಾವು ಅದು ಕೂಡ ನಾವು
ಈ ಮಂಡೇನೇ ಲಾಸ್ಟ್ ಡೇನಾ ಸರ್ ಅವ್ರದ್ದು ನಿರ್ಣಯ ತಗೊಳ್ಳಿಕ್ಕೆ? ಇಲ್ಲ.
ಅವರು ನಿರ್ಣಯ ಕೊಟ್ಟಿದ ಮೇಲೆ ನಾವು ಗೊತ್ತಾಗುತ್ತೆ. ಬಟ್ ಅವರು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ಅಂತ ಸರ್, ನಾವು ಮಂಡೇವರೆಗೆ ಎಲ್ಲ ತೀರ್ಮಾನ.
ಸಭೆ ನಡೆಸಿ ಫೈನಲ್ ಮಾಡ್ತೀವಿ.
ಹೌದು. ಇದು ಭಾಳ ಅನ್ಫಾರ್ಚುನೇಟ್ ಇನ್ಸಿಡೆಂಟಿಂದ ಇದು ನಮ್ಮ ಸೈನಿಕರು ಡಿಮೈಸ್ ಆಯಿತು. ಅದು ಡೆಡ್ ಬಾಡಿ ಈಗ ಜಮ್ಮುವಿಂದ ಇಲ್ಲಿ ಫ್ಲೈ ಆಗಿಲ್ಲ, ನೇರವಾಗಿ ಮೈಸೂರಿಗೆ ಬರ್ತದೆ ಅಂತ ಈಗ ಕಾಂಟ್ಯಾಕ್ಟ್ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಮೊದಲನೇ ಅದು ಇತ್ತು ಮಾಹಿತಿ ಇತ್ತಂದರೆ ಮಧ್ಯಾಹ್ನವರೆಗೆ ಬರ್ತದೆ ಮೈಸೂರಿಗೆ. ಬಟ್ ಇವಾಗವರೆಗೆ ಅದು ಫ್ಲೈ ಆಗಿಲ್ಲ, ಬಟ್ ಮೈಸೂರಿಗೆ ನೇರವಾಗಿ ಲ್ಯಾಂಡ್ ಆಗ್ತದೆ. ಅದರಿಂದ ರೋಡ್ ಮಾರ್ಗ.
ಸರ್, ಯಾವಾಗ ಟೈಮ್ ಏನಾದ್ರು ಗೊತ್ತಾಗಿದೆ?
ಟೈಮಿಂಗ್ ಈಗ ಅವರು ಕೊಟ್ಟಿಲ್ಲ ಅಂತ. ಅವರು ಬಂದ ಮೇಲೆ ನಾವು ಕಾಂಟ್ಯಾಕ್ಟ್ ಎಸ್ಟಾಬ್ಲಿಷ್ ಆಗ್ತಿಲ್ಲ ಅಲ್ಲಿ ಜಮ್ಮು ಸ್ಟೇಷನ್.
ಓಕೆ, ನಾಳೆ ದಿವಸ.
ನಾಳೆ ಇರ್ಬೋದು ಅಂತ ನಾವು ತಮಗೆ ಎಲ್ಲರಿಗೆ ತಿಳಿಸ್ತೀವಿ, ನಮಗೆ ಗೊತ್ತಾಗುತ್ತೆ.
ಸಿದ್ಧತೆ ಎಲ್ಲ ಏನಾದ್ರು ವ್ಯವಸ್ಥೆ ಅಂತಿಮ ದರ್ಶನಕ್ಕೆ?
ಇಲ್ಲಿ ಅಲ್ಲಿ ಮಾಡಿದ್ದಾರೆ, ಅವರು ಊರಿದೆಲ್ಲ ಅದರಲ್ಲಿ ಒಂದು ಶಾಲೆ ಆವರಣ ಅಲ್ಲಿ ನಮ್ಮ ತಹಸೀಲ್ದಾರ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ. ಕೊಟ್ಟಿದ್ದಾರೆ ಅಂತ ನಾವು ರಿವಿಸಿಟ್ ಮಾಡಿ ಎಲ್ಲರಿಗೆ ಒಳ್ಳೆ ಆಗುವಂತ ನಾವೊಂದು ತೀರ್ಮಾನ.
ಸರ್, ಸಭೆಯಲ್ಲಿ ಹೇಗೆ ಸರ್, ಎಲ್ಲ ಸರಿಯಾಗಿ ಶಾಂತಿಯುತವಾಗಿ ನಡ್ಕೊಂಡ್ರೆ ಹೇಗೆ?
ಎಲ್ಲ ನಾವು 3 ತಾಸಿಗೆ ಎಲ್ಲರಿಗೆ ಅವಕಾಶ ಕೊಟ್ಟಿದ್ರು. ಶಾಂತಿಯುತವಾಗಿ ಎಲ್ಲರೂ ಒಂದೇ ಮಾತಿಗೆ ಎಲ್ಲರೂ ಒಪ್ಕೊಂಡ್ರು ಅಂದರೆ ನಮ್ಮ ಅದು ಕೊಡಗು ಜಿಲ್ಲೆಯಲ್ಲಿ ಯಾವ ಕಾರಣಕ್ಕೆಲ್ಲ ಆರ್ಡರ್ ಆರ್ಡರ್ ಸಿಚುವೇಶನ್ ಬರಬಾರ್ದು. ಮತ್ತು ಒಂದು ಸರ್ವಜನಾಂಗದ ಶಾಂತಿಯ ತೋಟ ಇರೋದ್ರಿಂದ ನಾವೆಲ್ಲ ಒಟ್ಟಿಗೆ ಇರ್ತೀವಿ, ಒಗ್ಗಟ್ಟಾಗ್ತೀವಿ. ಮತ್ತು ಯಾವ ಕಾರಣಕ್ಕೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಬೇರೆ ಕಡೆ ಈ ಥರದ್ದು ಏನಾದರೂ ಘಟನೆ ನಡೆದಿದೆ ಅಂತ ದಯವಿಟ್ಟು ಅವರೇ ಹೇಳಿದ್ರಂತೆ ಕಾನೂನು ರೀತಿಯಾಗಿ ಕ್ರಮ ತಗೊಳ್ಳಿ. ಇವಾಗ 2ನೇವರೆಗೆ ಇದೆ. ಅವಶ್ಯಕತೆ ಇದ್ದಿದ್ರೆ ಅಂದರೆ ನಾವು 6ನೇವರೆಗೆ ನಾವು ಮುಗಿಸ್ತೀವಿ.
ಸರ್, ನೀವು ಸೋಮವಾರ, ಮುಂದಿನ ಸೋಮವಾರ ಅಭಿಪ್ರಾಯನ ತಿಳಿಸ್ಬೇಕು.
ಅಭಿಪ್ರಾಯ ಅಂದರೆ ಅವರು ದೇವಸ್ಥಾನದ ಆಡಳಿತ ಸಮಿತಿ ಏನಿದೆ ಅವರು ನಾವು ರಿವಿಸಿಟ್ ಮಾಡಬೇಕು ಮತ್ತು ಎಲ್ಲರದು ಇದು ಸಂಪ್ರದಾಯವನ್ನು ಮತ್ತು ಎಲ್ಲ ಸಮಾಜಕ್ಕೆ ಅವರಿಗೆ ರಿಪ್ರೆಸೆಂಟೇಷನ್ ಇರಬೇಕು ಮತ್ತು ಎಲ್ಲರಿಗೆ ಸರಿಯಾಗಿ ಇರಬೇಕಂದ್ರೆ ಯಾವುದು ಬೇಡಿಕೆ ಏನು ಬಂತು ಅದು ಸಾಲ್ವ್ ಮಾಡೋಕ್ಕೆ ಅವರೇ ಕಾಲಾವಕಾಶ ತಗೊಂಡಿದ್ರು. ಏಕೆಂದರೆ ಈ ಬೈಲಾಸ್ ಅವರೇ ಅದು ರಚಿಸಿದರು ಮತ್ತು ಅದು ಪ್ರೈವೇಟ್ ಟೆಂಪಲ್ ಇರೋದ್ರಿಂದ ಅವರು ಆಡಳಿತ ಮಂಡಳಿಯಿಂದ ಅವರು ಒಂದು ಮೀಟಿಂಗ್ ಮಾಡಿಕೊಂಡು ಎಲ್ಲರ ಅಭಿಪ್ರಾಯ ತಗೊಂಡು ಅವರು ರಿವಿಸಿಟ್ ಮಾಡ್ತಾರಂತ ಅವರು
ಮೀಟಿಂಗ್ ಅಂದ್ರೆ ಆಡಳಿತ ಮಂಡಳಿ ಸಭೆನಾ ಸರ್, ಇಲ್ಲ ಗ್ರಾಮಸ್ಥರ ಸಭೆನಾ?
ನೇನೆ ಅವರು ಆಡಳಿತ ಮಂಡಳಿ ಸಭೆ ಇರ್ತದೆ. ಸೊ ಬಟ್ ಆ ಆಡಳಿತ ಮಂಡಳಿಗಳಲ್ಲಿ ಅವರು ಎಲ್ಲರಿಗೆ ಅವರು ಸೇರಿದ್ದಾರೆ ಅಂತ ಅದೇ ಅವರು ತಿಳಿಸಿದ್ರಂತ. ಸೊ ಎಲ್ಲರದ್ದು ಅಭಿಪ್ರಾಯ ತಗೊಂಡು ಸಭೆ ಮಾಡಿಕೊಂಡು ಎಲ್ಲರ ಅಭಿಪ್ರಾಯ ತಗೊಂಡು ಈ ಥರದ್ದು ರೀಫ್ರೇಮ್ ಮಾಡೋಕ್ಕೆ ಅವಶ್ಯಕತೆ ಇದೆ ಅಂತ ಅವರು ಮಾಡ್ತಾರೆ.
ಬಟ್ ಈಗ ಈ ನೆಕ್ಸ್ಟ್ ಮಂಡೇವರೆಗೆ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಅದೆಲ್ಲ ಹೇಗೆ ಅಂತ?
ಸರ್, ಇವತ್ತು ಏನಾಯಿತು, ಅದು ಜಾತ್ರೆ ಮುಗೀತದೆ ಇವತ್ತು. ಅದು ಆದಮೇಲೆ ನಾರ್ಮಲ್ ಪೂಜೆ ಏನಿರ್ತದೆ ಅದು.
ಸೊ ಈಗ 7 ಡೇಸ್.
ನಾ ದೇವಸ್ಥಾನದಲ್ಲಿ ಅವರು ಅರ್ಚಕರು ಪೂಜೆ ಮಾಡ್ತಾರೆ. ಮತ್ತು ಪ್ರೊಹಿಬಿಷನ್ ಆರ್ಡರ್ ಈಗ ಎರಡನೇವರೆಗೆ ಇದೆ. ಅವಶ್ಯಕತೆ ಇದ್ದರೆ ನಾವು ಮುಂದಕ್ಕೆ ಹೋಗ್ಬೋದು.
ಸಾರ್ವಜನಿಕರಿಗೆ ಅವಕಾಶ.
ಕಳೆದ 3 ತಾಸಲ್ಲಿ ನಾವು ಒಂದು ಚರ್ಚೆ ಮಾಡಿದ್ದೀವಿ. ಮುಖ್ಯವಂತ ಈ ಪೀಸ್ ಕಮಿಟಿ ಮೀಟಿಂಗಲ್ಲಿ ಭಾಗವಹಿಸಿದಂತೆ ಶ್ರೀ ಮಹಾಮೃತ್ಯುಂಜಯ ಮಹಾದೇವೇಶ್ವರ ಕ್ಷೇತ್ರ ಕಟ್ಟೆಮಾಡು ಅವರು ದೇವಸ್ಥಾನ ಸಮಿತಿ ಆಡಳಿತ ಮಂಡಳಿಯಿಂದ ಬಂದಿದ್ದರು ಸದಸ್ಯಗಳು. ಅದರ ಜೊತೆಗೆ ಕೊಡವ ಸಮಾಜದಿಂದ ಮುಖಂಡರು ಮತ್ತು ಗೌಡ ಸಮಾಜದಿಂದ ಮುಖಂಡರು ಕೂಡ ಬಂದಿದ್ದರು. 27ನೇಗೆ ಅದು ಘಟನೆ ನಡೆದ ಮೇಲೆ ಒಂದು ಸಿಚುವೇಶನ್ ಕ್ರಿಯೇಟ್ ಆಯ್ತು ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಕೆಲವು ಈ ಥರದ್ದು ಕಮೆಂಟ್ಸ್ ಮಾಡಿದ್ದಾರೆ ಮತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವಿಡಿಯೋ ಕೂಡ ಸರ್ಕ್ಯುಲೇಟ್ ಆಗಿದೆ. ಆ ಕಾರಣದಿಂದ ಒಂದು ನಾವು BNS 163 section ಪ್ರಕಾರ ಒಂದು ಪ್ರೊಹಿಬಿಷನ್ ಕೂಡ ಆರ್ಡರ್ ಪಾಸ್ ಮಾಡಿ ಆಯಿತು ಎಸಿಯಿಂದ. ಲಾ ಆ್ಯಂಡ್ ಆರ್ಡರ್ ಒಂದು ಕಾಪಾಡಬೇಕು ಮತ್ತು ಮುಂದಕ್ಕೆ ಒಂದು ಶಾಂತಿ ರೀತಿಯಾಗಿ ಎಲ್ಲರೂ ಕೆಲಸ ಮಾಡಬೇಕಂತ ಇವತ್ತು ಒಂದು ಸಮಿತಿ ಪೀಸ್ ಕಮಿಟಿ ಮೀಟಿಂಗ್ ಕರೆಯಲಾಗಿದೆ. ಅದರಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನು, ಇಶ್ಯೂಸ್ವನ್ನು, ಅದ್ರ ಜೊತೆಗೆ ಯಾವ ಕಾರಣಕ್ಕೆ ಈ ಪರಿಸ್ಥಿತಿ ಬಂತು ಮತ್ತು ಯಾವ ರೀತಿ ಒಂದು ಸಾಲ್ವ್ ಮಾಡಬೇಕಂದ್ರೆ ಎಲ್ಲರೂ ಸಲಹೆಗಳು ಸೂಚನೆಗಳು ಕೊಟ್ಟಿದ್ದಾರೆ. ಎಲ್ಲರಿಗೆ ಕಾಲಾವಕಾಶ ಕೊಟ್ಟು ಅವರು ಬಂದಿದ್ದರು, ತಮ್ಮ ತಮ್ಮ ಅಭಿಪ್ರಾಯವನ್ನು ಮತ್ತು ಸಮಾಜದ ಹಿರಿಯ ಮುಖಂಡರಾಗಿ ಕೂಡ ಅವರು ತಮ್ಮ ತಮ್ಮ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಒಂದು ಬೈಲಾಸಲ್ಲಿ ಹಾಕಿದ್ರಂಥ ಒಂದು ಅಂಕಿಅಂಶ 7ನೇಯಲ್ಲಿ ಒಂದು ಮಿಸ್ಇಂಟರ್ಪ್ರಿಟೇಷನ್ ಹೇಳ್ಬೋದು ಅಥವಾ ಮಿಸ್ಕಮ್ಯುನಿಕೇಷನ್ ಹೇಳ್ಬೋದು, ಅಥವಾ ಅವರು ಇಟ್ಟಿದ್ರಂತ ಅದರಲ್ಲಿ ಒಂದು ಸಂಪ್ರದಾಯದ ಅವರು ಹೇಳಿದ್ರಂತ ಟ್ರೆಡಿಷ್ನಲ್ ವರ್ಡ್ಸಲ್ಲಿ ಬರಬಾರ್ದು, ಎಲ್ಲರಿಗೂ ಒಂದೇ ಇರ್ತದೆ ನಮ್ಮ ಇಲ್ಲಿ ಬೈಲಾದಲ್ಲಿ ಇದೆ. ಆ ಕಾರಣಕ್ಕೆ ಒಂದು ಮಿಸ್ಕಮ್ಯುನಿಕೇಷನ್ ಆಗಿದೆ.
ಅದರಲ್ಲಿ ಕೂಡ ಅವರು ಹೇಳಿದಾರಂತ ಎಲ್ಲ ಜಾತಿಯ ಧರ್ಮಗಳದು ಮತ್ತು ಸಮಾಜದ ಎಲ್ಲರಿಗೆ ಕಾಪಾಡುವುದು ಅಂತ ಕೂಡ ಒಂದು ಬೈಲಾದಲ್ಲಿ. ನಮ್ಮ ಕೊಡಗುಗೆ ಒಂದು ಸರ್ವಜನಾಂಗದ ಶಾಂತಿಯ ತೋಟ ಇದೆ, ಮತ್ತು ಅದನ್ನು ಕೂಡ ಮುಂದಕ್ಕೆ ತಗೊಂಡು ಹೋಗಬೇಕಾಗುತ್ತೆ ಅಂದರೆ ಎಲ್ಲರೂ ಒಪ್ಪಿದ್ದಾರೆ. ದೇವಸ್ಥಾನದ ಆಡಳಿತ ಸಮಿತಿ ಅವರು ಕೂಡ ಒಂದು ಸಭೆ ಕರಿಬೇಕು. ಅವರು ಅಷ್ಟು ಕಷ್ಟಪಟ್ಟು ಡೊನೇಷನ್ ತಗೊಂಡು ಎಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲರಿಗೆ ಇಂದ ತಗೊಂಡು ಒಂದು ಭವ್ಯ ದೇವಸ್ಥಾನವನ್ನು ಕಟ್ಟಿದ್ದಾರೆ ಅಂತ ಅವರು ಹೇಳಿದರು. ಮತ್ತು ಅದ್ರ ಬಗ್ಗೆ ಒಂದು ತೀರ್ಮಾನ ತಗೋಬೇಕಾಗುತ್ತೆ ಅಂದರೆ ಎಲ್ಲರದ್ದು ಅಭಿಪ್ರಾಯ ತಗೊಂಡು ಅದು ಊರ ಇದು ಗ್ರಾಮಸ್ಥರು ಎಲ್ಲರೂ ಈ ಡಿಸಿಷನ್ ಮೇಕಿಂಗಲ್ಲಿ ಭಾಗವಹಿಸಬೇಕಂತ ಅವರು ಕೆಲವು ಕಾಲಾವಕಾಶ ಕೇಳಿದ್ದಾರೆ. ಸೊ ಮುಂದಿನ ಸೋಮವಾರ ಅವರಿಗೆ ಅವರು ತಮ್ಮ ಅಭಿಪ್ರಾಯವನ್ನು ರಿಟರ್ನ್ ಆಗಿ ಹೇಳ್ತಾರೆ ಅಂತ, ಅದು ಹೆಂಗೆ ರಿವಿಸಿಟ್ ಮಾಡೋದು ಅಂತ. ಮತ್ತು ಮುಖ್ಯವಂತ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆದು ನಮ್ಮ ಪ್ರಾಥಮಿಕತೆ ಏನಿರ್ತದೆ ಅಂತ ಒಂದು ಲಾ ಆ್ಯಂಡ್ ಆರ್ಡರ್ ಸಿಚುವೇಶನ್ ನಾವು ಕಂಟ್ರೋಲ್ ಮಾಡಬೇಕು, ಎಲ್ಲರೂ ಶಾಂತಿಯುತವಾಗಿ ಇರಬೇಕು, ಅದು ಯಾವ ವಿಚಾರ ಇರಲಿ. ಅದನ್ನು ಪ್ರಾಥಮಿಕತೆ ತಗೊಂಡು ಎಲ್ಲರೂ ಒಪ್ಪಿದ್ದಾರೆ. ಎಲ್ಲರೂ ಬಹಳ ಖುಷಿಯಿಂದ ಹೋಗಿದ್ದಾರೆ. ಎಲ್ಲರೂ ಎಲ್ಲ ಪಕ್ಷದ ಅವರು ಖುಷಿಯಿಂದ ಹೋಗಿ ಎಲ್ಲ ಅಗ್ರಿ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ಮಂಡೇಗೆ ಯಾವ ರೀತಿ ಅದು ತೀರ್ಮಾನ ಆಗುತ್ತೆ ಅಂತ ಆವಾಗ ಅವರಿಗೆ ಯಾವ ಕಾರಣಕ್ಕೆ ಇಶ್ಯೂಸ್ ಬರೋದಿಲ್ಲ ಮತ್ತು ಎಲ್ಲರೂ ಒಪ್ಪಿದ್ದಾರೆ. ಸೊ ಎಲ್ಲರದ್ದು ಕಾನ್ಫಿಡೆನ್ಸಲ್ಲಿ ತಗೊಂಡು ನಾವು ಮತ್ತು SP ಅವರು ಅವರಿಗೆ ಮನವಿ ಮಾಡಿದರು. ಮತ್ತು ಕಾನೂನು ರೀತಿಯಾಗಿ ಏನೇನು ಕ್ರಮ ತಗೋಬಹುದು ಅದು ಕೂಡ ಅದ್ರ ಬಗ್ಗೆ ಕೂಡ ನಾವು ತಿಳಿಸಿದ್ದೀವಿ. ಮತ್ತು BNS section 163 ಪ್ರಕಾರ ಒಂದು ಪ್ರೊಹಿಬಿಷನ್ ಆರ್ಡರ್ಸನ್ನು ಕೂಡ ಚಾಲ್ತಿನಲ್ಲಿ ಇರ್ತದೆ, ಅವಶ್ಯಕತೆ ಇರ್ತದೆ ಅಂತ ನಾವು ಕೂಡ 6ನೇವರೆಗೆ ನಾವು ಮುಂದುವರಿಸಬಹುದು.
ಅಂದ್ರೆ ಆ ಟೆಂಪಲ್ ಪ್ರಿಮೈಸಸ್ ಅಲ್ಲದೆ ಈಗ ನಾವು ಅಲ್ಲಿ.
ಎಲ್ಲ ಕಡೆ ಎಲ್ಲಿ ಸಮಸ್ಯೆ ಶಾಂತಿ ಭಂಗ ಉಂಟು ಆಗುವ ಸಂದರ್ಭದಲ್ಲಿ ಯಾವುದೇ ಕಾರಣಗಳಿರಲಿ, ಈ ದೇವಸ್ಥಾನ ವಿಚಾರದಲ್ಲಿ ಇರಲಿ ಇಲ್ಲ ಬೇರೆ ದೇವಸ್ಥಾನ ವಿಚಾರದಲ್ಲಿ ಸಾರ್ವಜನಿಕರಿಗೆ ತುಂಬ ತೊಂದರೆ ಉಂಟು ಆಗುವ ಸಮಯದಲ್ಲಿ ನಿಷೇಧವನ್ನು ನಾವು ಜಾರಿ ಮಾಡ್ತೀವಿ. ಇನ್ನೊಂದು, ಎರಡು ಸಮುದಾಯದವರು ಒಂದು ವಿಚಾರದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ನಮಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ. ಅವಹೇಳನಕರ ಮಾತುಗಳನ್ನು ಆಡುವುದು ಬಿಡಬೇಕು, ಅವಾಚ್ಯ ಶಬ್ದಗಳನ್ನು ಯಾರ ಮೇಲ್ಗಡೆನೂ ನೀವು ಮಾಡಬಾರದು. ಒಂದೇ ಕಮ್ಯುನಿಟಿಯವರು ಅವರ ಕಮ್ಯುನಿಟಿ ಮೇಲ್ಗಡೆ ಮಾಡ್ತಾರನ್ನೋ ಕೂಡ ಅದು ಕೂಡ ನೀವು FIR ಮಾಡಿ ಅಂದರೆ ಎರಡು ಕಮ್ಯುನಿಟಿಯವರು ಹೇಳಿದ್ದಾರೆ. We will be very strict on that aspect also.
ಈ ವರ್ಷ ಹೊಸ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ ಸಂದರ್ಭಗಳಲ್ಲಿ ರಾತ್ರಿ ವೇಳೆಯಲ್ಲಿ ಇಲ್ಲ ಸಾಯಂಕಾಲ ವೇಳೆಗಳಲ್ಲಿ ಫಾರೆಸ್ಟ್ ಏರಿಯಾ ಮತ್ತು ರಿವರ್ ಸೈಡ್ಗಳಲ್ಲಿ ಮತ್ತು ಬೇರೆ ಬೇರೆ ಪಬ್ಲಿಕ್ ಪ್ಲೇಸಲ್ಲಿ ಎಲ್ಲಿಯೋ ಒಂದು ಕಡೆ ಡೇ ಟೈಮಲ್ಲಿ ಇಲ್ಲ ರಾತ್ರಿಯಲ್ಲಿ ಕುಡಿಯೋದು ಮತ್ತು ಬೇರೆ ಯಾವುದೇ ರೀತಿಯಲ್ಲಿ ಪಾರ್ಟಿ ಮಾಡೋದಕ್ಕೆ ಯಾವುದಕ್ಕೂ ಅವಕಾಶ ಕೊಡಲ್ಲ. ರಾತ್ರಿ ಸಂದರ್ಭಗಳಲ್ಲಿ ಡ್ರೌನಿಂಗ್ ಕೇಸಸ್ ಆಗಿರುವುದು ನಮಗೆ ಲಾಸ್ಟ್ ಇಯರ್ ಆಗಿದೆ, ಈ ವರ್ಷ ಕೂಡ ತುಂಬ ಆಗಿದೆ. ನ್ಯೂ ಇಯರ್ ಸಂದರ್ಭದಲ್ಲಿ ರಿವರ್ ಸೈಡಲ್ಲಿ ಮತ್ತು ಫಾರೆಸ್ಟ್ ಸೈಡಲ್ಲಿ ಯಾವುದಕ್ಕೆ ಅವಕಾಶ ಇಲ್ಲ. ಕಂಪ್ಲೀಟ್ ಆಗಿ ಅಲ್ಲಿ ಬೀಟ್ ಪ್ಯಾಟ್ರೋಲಿಂಗ್ ಮಾಡ್ತಾ ಇದ್ದೀವಿ ಮತ್ತು ಸಾರ್ವಜನಿಕರು ನಮಗೆ ಮಾಹಿತಿ ಕೊಡುವ ತಕ್ಷಣ ಬಂದು ಕೇಸನ್ನು ನಾವು ಬುಕ್ ಮಾಡ್ತೀವಿ. ಕೇಸ್ ಬುಕ್ ಮಾಡಿ ಪರ್ಟಿಕ್ಯುಲರ್ಲಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಓಡಿಸೋದು ಮಾತ್ರ ಅಲ್ಲ, ಕೇಸ್ ಬುಕ್ ಮಾಡೋದಕ್ಕೆ ಈ ಸಾರಿ ಸೂಚನೆಯನ್ನು ಕೊಡಲಾಗಿದೆ. ಸೊ ಬೇರೆ ಕಡೆಯಿಂದ ಬಂದಿರುವ ಪ್ರವಾಸಿಗರು ಯಾರು ಬಂದಿರುವ ಸಂದರ್ಭದಲ್ಲಿ ಸಾರ್ವಜನಿಕರು ಲೋಕಲ್ ಸ್ಟೇಷನ್ಗೆ ಕಾಂಟ್ಯಾಕ್ಟ್ ಮಾಡಬಾರ್ದು ಮತ್ತು ನಮ್ಮ ಕಂಟ್ರೋಲ್ ರೂಮ್ ಮಾಡಬಾರ್ದು. ಇಲ್ಲಾಂದ್ರೆ 112ಕ್ಕೆ ಕಾಲ್ ಮಾಡಿ ಇಂತಾಗ ಗುಂಪು ಸೇರಿ ಕುಡಿತಾ ಇದ್ದಾರೆ, ಇಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ, ಇಲ್ಲ ಪಾರ್ಟಿ ಮಾಡ್ತಾರೆ ಅಂದ್ರೂ ಪಬ್ಲಿಕ್ ಪ್ಲೇಸಲ್ಲಿ ಯಾವುದಕ್ಕೆ ಅವಕಾಶ ಇಲ್ಲ. ಪ್ರೈವೇಟ್ ಆಗಿ ಅವರು ಸೆಲೆಬ್ರೇಟ್ ಮಾಡ್ಕೊಳ್ಬೋದು. ಅಭಿಪ್ರಾಯ ಶಾಂತಿಯುತವಾಗಿ ಇದನ್ನು ನಾವು ಸರಿಪಡಿಸಬೇಕು. ಸಮಸ್ಯೆ ಆಗಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ, ಇದನ್ನು ಸರಿಪಡಿಸೋದಕ್ಕೆ ಎರಡು ಕಮ್ಯುನಿಟಿಯವರು ಒಪ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವಕಾಶ ಕೊಟ್ಟಿದ್ದಾರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ DC ಸಾಹೇಬರು. ಈಗ ಒಂದು ವಾರದಲ್ಲಿ ಗ್ರಾಮಸ್ಥರು ಅದು ಡಿಸಿಷನ್ ತಗೊಳ್ತಾರೆ. ಯಾವುದೇ ಒಂದು ಸಮಸ್ಯೆ ಅಂದರೆ ಇರುವಾಗ ಮಿನಿಮಮ್ ಅವಕಾಶ ಅಡ್ಮಿನಿಸ್ಟ್ರೇಷನ್ಗೆ ಕೊಡಲೇಬೇಕಾಗುತ್ತದೆ ಮತ್ತು ಇಲ್ಲ ಅಂದರೆ ಅವ್ರು ಕೋರ್ಟ್ಗೆ ಹೋಗೋದಕ್ಕೆ ಅವಕಾಶ ಇರ್ತದೆ. ಅದು ಬಿಟ್ಬಿಟ್ಟು ನಾವೇ ದೇವಸ್ಥಾನಕ್ಕೆ ನುಗ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ, ರೋಡ್ ಬಂದ್ ಮಾಡ್ತೀವಿ ಅಂದರೆ ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ಒಂದು ವೇಳೆ ಮುಂದಿನ ದಿವಸಗಳಲ್ಲಿ ಈಗ ಟೈಮ್ ಕೊಟ್ಟನು ಅವರು ನಾವಿಲ್ಲ ಇದೆಲ್ಲ ಒಪ್ಪಲ್ಲ ಅಂದರೆ ಹೇಳೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಶಾಂತಿ ಪ್ರಿಯರು ಇಲ್ಲಿ ಬಂದಿರುವ ಸಮಾಜದ ಮುಖಂಡರು ಎಲ್ಲರೂ ಅವರ ಅಭಿಪ್ರಾಯ ಏನಂದರೆ ಟೈಮ್ ಕೊಟ್ಟಿದ್ದೀರಿ, ನಾವೇ ಸರಿಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ, ಆಗಲ್ಲ ಅಂದ್ರೆ ಕಾನೂನು ರೀತಿಯಲ್ಲಿ ಹೆಂಗೆ ಸರಿಪಡಿಸೋದಕ್ಕೆ ಅವಕಾಶ ಇರ್ತದೆ ಅದೇ ರೀತಿಯಲ್ಲಿ ಸರಿಪಡಿಸಿಕೊಡಿ ಅಂದ್ರೆ ವಿನಂತಿ ಮಾಡಿದ್ದಾರೆ. ಕೆಲವೊಬ್ಬರು ಉದ್ದೇಶಪೂರ್ವವಾಗಿ ಬೇರೆ ರೀತಿಯಲ್ಲಿ ಮಾಡೋದಕ್ಕೂ ಅವಕಾಶ ಇರುವ ಸಂದರ್ಭದಲ್ಲಿ ಅದಕ್ಕೆ ಪೊಲೀಸಿಂದ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಯಾವುದೇ ಅವಕಾಶ ಇಲ್ಲ. ಒಂದು ವೇಳೆ ಪ್ರಯತ್ನ ನಡೆಯುವ ಸಂದರ್ಭಗಳಲ್ಲಿ ಎಲ್ಲ ಕಡೆನೂ 144 ನಾವು ಜಾರಿ ಮಾಡೋದಕ್ಕೆ ಅವಕಾಶ ಇರ್ತದೆ. ಈಗ BNSS 163 ಕೆಳಗಡೆ ಬೇಕಾದರೆ I will make a request to district administration, DC ಅವರು ಮಾಡ್ತಾರೆ.
ಪ್ರತಿಭಟನೆ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ದಾರೆ ಸರ್, ಅವರು ಒಪ್ಕೊಂಡಿದ್ದಾರೆ.
ಈಗ ಇರುವ ರೀತಿ ಯಾರಿಗೂ ಈಗ ಟೈಮ್ ಕೊಟ್ಟಿರ್ತೀವಿ. ಟೈಮ್ ಕೊಟ್ಟಿರೋದಕ್ಕೆ ಉದ್ದೇಶನೇ ಪ್ರತಿಭಟನೆ ಎಲ್ಲ ವಾಪಸ್ ತಗೊಂಡು ಶಾಂತಿ ರೀತಿಯಲ್ಲಿ ಅವರು ಸರಿಪಡಿಸ್ಕೊಳ್ಬೇಕಂದ್ರೆ ಉದ್ದೇಶದಿಂದ ನಾವು ಕಾನೂನು ರೀತಿಯಲ್ಲಿ ನೀವು ಲೌಡ್ ಸ್ಪೀಕರ್ಸ್ ಯಾವುದೇ ಇರುತ್ತಂದ್ರೆ ಡೆಸಿಬಲ್ ಲಿಮಿಟ್ ಮೇಂಟೈನ್ ಮಾಡಬೇಕಾಗುತ್ತದೆ ಮತ್ತು ನೈಟ್ 10 ಗಂಟೆ ಬರೋ ಟೈಮ್ ಇರ್ತದೆ. ಅದಕ್ಕೆ ಮೇಲ್ಗಡೆ ಔಟ್ಡೋರಲ್ಲಿ ಯಾರಿಗೂ ತೊಂದರೆ ಆಗುವ ರೀತಿಯಲ್ಲಿ ನೀವು ಲೌಡ್ ಸ್ಪೀಕರ್ ಎಲ್ಲಿ ಹಾಕ್ತಾರಂದ್ರೆ 112ಕ್ಕೆ ಕರೆ ಮಾಡಿ ತಕ್ಷಣ ನಾವು ಬಂದು ಅದನ್ನು ಬಂದ್ ಮಾಡ್ತೀವಿ.
ಎರಡು, ಕೆಲವೊಂದು ಕಡೆ ರೇವ್ ಪಾರ್ಟಿಗಳು, ಡ್ರಗ್ಸ್ ಪಾರ್ಟಿಗಳು ಆಗೋದಕ್ಕೆ ಅವಕಾಶ ಇರುತ್ತದೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ನಮ್ಮ ಇಂಟೆಲಿಜೆನ್ಸ್ ಸ್ಟಾಫನ್ನು ನಾವು ಮೀಟಿಂಗ್ ಆಲ್ರೆಡಿ ಮಾಡಿದ್ದೀವಿ. ಅವರಿಗೆ ನಾವು ಸೂಚನೆಗಳನ್ನು ಕೊಟ್ಟಿದ್ದೀವಿ. ಅದಲ್ಲದೆ ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ. ಟೆಕ್ನಿಕಲ್ ಇಂಟೆಲಿಜೆನ್ಸು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಫೀಲ್ಡ್ ಇಂಟೆಲಿಜೆನ್ಸು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಡ್ರಗ್ ಪಾರ್ಟಿ ಇಂಥಾಗ ಯಾವುದೋ ಆಗುತ್ತಾ, ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಯಾರಿಗೂ ನಿಮಗೆ ಒಂದು ವೇಳೆ ಗೊತ್ತಾಗುವ ಸಂದರ್ಭಗಳಲ್ಲಿ ನಮ್ಮ ನಂಬರ್ಗೆ ಕಮ್ಯುನಿಕೇಟ್ ಮಾಡಿ ಹೇಳಬಹುದಾಯಿತು. ಮತ್ತು ಇದು ಸಂಬಂಧ ಕಠಿಣ ಕ್ರಮ ಕೈಗೊಳ್ತೀವಿ. ಸರ್ಪ್ರೈಸ್ ವಿಸಿಟ್ ಬೇಕಾದರೆ ಕೆಲವೊಂದು ಕಡೆ ಸರ್ಪ್ರೈಸ್ ವಿಸಿಟ್ ನಾವು ಮಾಡ್ತೀವಿ. ಈಗ ಕೆಲವೊಂದು ಕಡೆ ಇನ್ಫಾರ್ಮೇಷನ್ಸ್ ಬರ್ತಾ ಇದೆ ಮತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ party up to 12 o'clock ಅಂದ್ರೆ ಹಾಕಿದ್ದಾರೆ. ಅದು 12 ಓ ಕ್ಲಾಕ್ ಯಾರಿಗೂ ತೊಂದರೆ ಇರುವ ಸಂದರ್ಭದಲ್ಲಿ ಇಂಡೋರಲ್ಲಿ ಅವ್ರ ಮನೆಯಲ್ಲಿ ಅವ್ರು ಏನು ಬೇಕಾದ್ರೂ ಮಾಡಲಿ, ಪಕ್ಕದ ಮನೆಯವ್ರಿಗೂ ತೊಂದರೆ ಇಲ್ಲದೆ ಇವರು ಏನು ಬೇಕಾದ್ರೂ ಮಾಡ್ಕೊಳ್ಳಿ. ಪಕ್ಕದ ಮನೆಯವರೆಗೂ ಇಲ್ಲ ಅಥವಾ ಸುತ್ತಮುತ್ತ ಇರೋರ್ಗೂ ತೊಂದರೆ ಆಗುವ ಸಂದರ್ಭಗಳಲ್ಲಿ ಕಟ್ಟುನಿಟ್ಟಾಗಿ ನಾವು ಕ್ರಮ ಕೈಗೊಳ್ತೀವಿ. ಯಾವುದೇ ಹೋಮ್ ಸ್ಟೇ, ಯಾವುದೇ ಒಂದು ರೆಸಾರ್ಟ್, ಡ್ರಗ್ಸ್ ಯಾವುದೇ ರೀತಿಯಲ್ಲಿ ಒಂದು ಬರುತ್ತಂದ್ರೆ will ensure ಆ ಹೋಮ್ ಸ್ಟೇ ರೆಸಾರ್ಟ್ ನೆಕ್ಸ್ಟ್ ನಾವು ಕಂಪ್ಲೀಟ್ ಆಗಿ ಕ್ಲೋಸ್ ಮುಚ್ಚೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಯಾವ್ದಾದ್ರು ಪ್ರವಾಸಿ ತಾಣಗಳದ್ದೇನಾದ್ರು ನಿರ್ಬಂಧ ಆ ಥರದ್ದು ಏನಾದ್ರು ಇದಾವ ಹೇಗೆ?
ಅರ್ಥ ಆಗಲ್ಲ. ಪ್ರವಾಸಿ.
ಯಾವ್ದಾದ್ರು ಟೂರಿಸ್ಟ್ ಸ್ಪಾಟ್ಗಳಲ್ಲಿ.
ಹೀಗೆ.